Hello Anu, super saree.
Hello ಅಲ್ಲ, so with Bentex border, ಇದು ಮೈಸೂರು ಸಿಲ್ಕ್ಗೆ ಬರುವಂತಹ ಬೆಂಟೆಕ್ಸ್ ಬಾರ್ಡರ್ ಏನಿದೆ ಆ ಬಾರ್ಡರ್ ಅನ್ನ ಜಾರ್ಜೆಟ್ ಸ್ಯಾರಿಯಲ್ಲಿ ಕೊಡ್ಸಿದೀವಿ.
Yeah, yes.
ನೋಡಿ ಈ ರೀತಿ ಗ್ರ್ಯಾಂಡ್ ಆಗಿ ಇದು ಬರುತ್ತೆ, ಪಲ್ಲು ಬರುತ್ತೆ ಆಯ್ತಾ.
ಪಲ್ಲು ಬರುತ್ತೆ with peacock.
Look wise ಅಷ್ಟೇ ಸ್ಲಿಮ್ ಫಿಟ್ ಕಾಣ್ತೀರಾ, ಹಾಗೆ ತುಂಬಾನೇ ಚೆನ್ನಾಗಿ ಕೂಡ ಕಾಣಿಸುತ್ತೆ sari. So easy to manage ಆಯ್ತಾ. ಇದೆಲ್ಲ ಬಂದು ಹ್ಯಾಂಡ್ wash ಇಲ್ಲ, ಡ್ರೈ ವಾಶೇ ಕಂಪಲ್ಸರಿ ಆಗಿ ಡ್ರೈ ವಾಶೇ ಕೊಡಬೇಕು.
Exactly. Or exactly.
ಪ್ರೈಸ್ ರೇಟ್ 2230 ರುಪೀಸ್ ಆಗುತ್ತೆ, ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ.
30 rupees.
ಸೊ ಏನೆಲ್ಲ ಕಲರ್ಸ್ ಇದೆ ನೋಡೋಣ.
Okay. Okay.
So ಇಲ್ಲಿ ನೋಡ್ತಾ ಇರ್ಬೋದು ಬ್ಯೂಟಿಫುಲ್ ಆಗಿರುವಂತಹ ರುದ್ರಾಕ್ಷ ಹೂ ಕಲರ್ಗೆ ಈ ತರ ಏನಂತೀವಿ ಮಸ್ಟರ್ಡ್ ಯೆಲ್ಲೋ ಅನ್ನ Combination ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ.
Wine, mustard yellow, methi yellow.
ನೆಕ್ಸ್ಟ್ ಬಂದು Sky ಬ್ಲೂಗೆ ಗ್ರೀನ್ ಕಲರ್ ಕಾಂಬಿನೇಷನ್.
Sky.
ಇದು ಅಷ್ಟೇ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಒಂದೊಂದು ಕಾಂಬಿನೇಷನ್ ಅಷ್ಟೇ ತುಂಬಾನೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು.
Yes.
ಬ್ಲೂಗೆ ನೇವಿ ಬ್ಲೂಗೆ ಇದು ಬಂದು ಮೆಹಂದಿ ಯೆಲ್ಲೋ ಬರುತ್ತೆ.
Navy ಬ್ಲೂಗೆ ಮೆಹಂದಿ ಯೆಲ್ಲೋ.
ನೋಡಿ ಯಾವ ರೀತಿ ಇದೆ ಅಂತ, ತುಂಬಾ ಚೆನ್ನಾಗಿದೆ.
Correct. True.
Mehndi greenish ಬರುತ್ತಲ್ಲ ಆ ಟೈಪ್ ಅಲ್ಲಿ ಇದೆ.
Correct.
ರುದ್ರಾಕ್ಷಗೆ ಮೆಹಂದಿ ಗ್ರೀನ್, ಹಾಗೆ ಬ್ಲ್ಯಾಕ್ಗೆ ರೆಡ್. ಇದಂತೂ ಎಲ್ಲರ ಫೇವ್ರೆಟ್ ಕಲರ್ ಅಂತ ಹೇಳ್ಬೋದು. ಬ್ಲ್ಯಾಕ್ಗೆ red colour.
Red ಆಗಿರುತ್ತೆ.
Over all sari ಏನಿದೆ ಇದೇ ರೀತಿ ಇರುತ್ತೆ. ಹಾರಿಸಾಂಟಲ್ ಸ್ಟ್ರೈಪ್ಸ್ ಅಲ್ಲಿ ಉದ್ದುದ್ದ ಈ ರೀತಿ ಜರಿಯನ್ನ ಕೊಟ್ಟಿರ್ತಾರೆ.
Yes.
ಒಂದು ಸಾಫ್ಟ್ ಪಿಂಕ್ಗೆ ಮೆಜಂತಾ ಕಾಂಬಿನೇಷನ್, ವೈನ್ಗೆ ಮೆಹಂದಿ ಗ್ರೀನ್ ಕಾಂಬಿನೇಷನ್. ಇದು ಬಂದು ಮೆಹಂದಿ ಗ್ರೀನ್ಗೆ ಒಂಥರ sky blue mix combination.
Sky blue combination.
Sky ಬ್ಲೂಗೆ ಮೆಹಂದಿ contrast ಅಲ್ಲಿ ಬಂದಿದೆ, ಉಲ್ಟಾ. ಆಗ್ಲೇ ನಾವೇನ್ ತೋರ್ಸಿದ್ವಿ ಅದ್ರ ಆಪೋಸಿಟ್ ಅಲ್ಲಿ ಬಂದಿದೆ.
Yes. Next is ಗ್ರೇಗೆ magenta combination.
ಗ್ರೇಗೆ Magenta combination.
Okay.
ಹಾಗೆ ನಾನ್ ವೇರ್ ಮಾಡಿರುವಂತಹ ಕಲರ್ ಏನಿದೆ ಸೊ ಸೇಮ್ ಕಾಂಬಿನೇಷನ್ ಅಲ್ಲಿ ತುಂಬಾ ಸ್ಯಾರೀಸ್ ಇದೆ. ಹಾಗೆ ಇಲ್ಲಿ ನೋಡಿ brinjal ಬ್ಲೂಗೆ orange combination.
Brinjal ಬ್ಲೂಗೆ orange
ಇದಂತೂ ಸಖತ್ತಾಗಂದ್ರೆ ಸಖತ್ತಾಗಿ ಕಾಣಿಸುತ್ತೆ. ಹಾಗೆ ಬ್ರಿಂಜಾಲ್ಗೆ ಪಿಂಕ್ ಕಾಂಬಿನೇಷನ್. ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್ಸ್ ಅಲ್ಲಿ ಬಂದಿದೆ. ಒಂದು ನಾವು ನೋಡ್ಬೇಕು, ಯೋಚನೆ ಮಾಡ್ಬೇಕು ಅನ್ನೋ ಮಾತೇ ಇಲ್ಲ. ನೋಡಿ ಸಖತ್ತಾಗಿರುವಂತ ಕಾಂಬಿನೇಷನ್ಸ್ ಬಂದಿದೆ.
ಎಕ್ಸಾಕ್ಟ್ಲಿ.
ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
ಪ್ರೈಸ್ ಬುಕ್ ಮಾಡು.
ತುಂಬಾ ಜನ ಹೇಗ್ ಬುಕ್ ಮಾಡ್ಕೊಳ್ಳೋದು ಅಂತ ಕೇಳ್ತೀರಾ. ಸೊ ವಾಟ್ಸಪ್ ಮಾಡಿ ಸ್ಕ್ರೀನ್ ಶಾಟ್ ತಗೊಂಡು ಯಾವ ಕಲರ್ ಬೇಕು ಅಂತ, ನಾವು ಅವೈಲೇಬಲ್ ಕಲರ್ ಇದೆಯಾ ಅಂತ ಕೇಳಿ, ಎಷ್ಟು ಕಲರ್ಸ್ ಇದೆ ಅಷ್ಟು ಫೋಟೋ ಕಳಿಸ್ತೀವಿ. ನಿಮ್ಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ನೋಡಿರೋಂಥ ಕಲರ್ ಬೇಕು ಅಂದ್ರೆ ಅದು ಸ್ಕ್ರೀನ್ ಶಾಟ್ ಅನ್ನ ತೆಗೆದು ವಾಟ್ಸಪ್ ಮಾಡಿ, ನಾವು ಇಮಿಡಿಯೇಟ್ ರೆಸ್ಪಾಂಡ್ ಮಾಡ್ತೀವಿ. ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಡೆಫಿನೆಟ್ಲಿ ರೆಸ್ಪಾಂಡ್ ಮಾಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಆಯ್ತಾ. ನಾವು ಸ್ಕ್ಯಾನರ್ ಕಳ್ಸಿದ ನಂತರ ಪೇ ಮಾಡಬೇಕು. ಕೆಲವರು ಇತ್ತೀಚೆಗೆ ತುಂಬಾ ಬುದ್ಧಿವಂತರು, ಯಾರ್ಯಾರಿಗೂ ಪೇ ಮಾಡಿಬಿಟ್ಟು ಇಲ್ಲ ನಾವು ನಿಮಗೆ ಪೇ ಮಾಡಿದ್ದೀನಿ ಅಂತ ತುಂಬಾ ಜನ ಈ ತರ ಫ್ರಾಡ್ ಕೆಲಸಗಳು ಮಾಡ್ತಿದ್ದಾರೆ. ದಯವಿಟ್ಟು ಆ ಕೆಲಸ ಮಾಡಕ್ ಹೋಗ್ಬೇಡಿ, please. It's my humble request. ನಾವು ಕಷ್ಟಪಟ್ಟು ದುಡಿಯೋದೆ, ಸುಮ್ಮನೆ ಹಂಗೆ ಆಕಾಶದಿಂದ ಉದುರಿರಲ್ಲ ನಮಗೂ ಕೂಡ. ಸೊ ಎನಿವೇಸ್ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Thank you.